ಸಿದ್ದರಾಮಯ್ಯನವರು ಮಾತಾಡಿದ್ರು. ಅವರು ಭಾನು ಮುಷ್ತಾಕ್ ಅವರನ್ನು ವಿರೋಧಿಸಿದ್ದವರಿಗೆ ತಮ್ಮ ಭಾಷಣದಲ್ಲೇ ಕೌಂಟರ್ ಕೊಟ್ಟರು. ಭಾನು ಮುಷ್ತಾಕ್ ಹುಟ್ಟಿನಿಂದ ಮುಸ್ಲಿಂ ಮಹಿಳೆ, ಆದರೆ ಅವರು ಮನುಷ್ಯರು. ಮನುಷ್ಯ ಮನುಷ್ಯನನ್ನು ಪ್ರೀತಿಸಬೇಕು, ಧರ್ಮದ ಮೇಲೆ ದ್ವೇಷಿಸಬಾರದು, ದ್ವೇಷ ಮನುಷ್ಯತ್ವದ ಲಕ್ಷಣ ಅಲ್ಲ ಅಂದರು. ಜೊತೆಗೆ ಸಂವಿಧಾನದ ಪಾಠ ಮಾಡಿದ್ರು. ಎಲೆಕ್ಷನ್ ಬಂದಾಗ ರಾಜಕಾರಣ ಮಾಡೋಣಂತೆ, ಘೋಡಾ ಹೇ ಮೈದಾನ್ ಹೇ, ಎಲೆಕ್ಷನ್ ಬಂದಾಗ ಆವಾಗ ರಾಜಕಾರಣ ಮಾಡೋಣ, ಇಂಥದ್ರಲ್ಲೆಲ್ಲ ರಾಜಕಾರಣ ಮಾಡಬಾರ್ದು, ಸುಪ್ರೀಂ ಕೋರ್ಟ್ ನಿಮಗೆ ಅದೇ ಪಾಠ ಹೇಳಿಕೊಟ್ಟಿದೆ ಅಂದರು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು. ಕೇಳಿಸ್ಕೊಳ್ಳಿ.
ಭಾನು ಮುಷ್ತಾಕ್ ಅವರು ಹುಟ್ಟಿನಿಂದ ಮುಸ್ಲಿಂ ಮಹಿಳೆ ಆಗಿರಬಹುದು, ಆದರೆ ಅವರು ಮನುಷ್ಯರು. ಮನುಷ್ಯ ಮನುಷ್ಯರನ್ನ ಪ್ರೀತಿಸಬೇಕೆ ಹೊರತು ಧರ್ಮದ ಆಧಾರದ ಮೇಲೆ, ಜಾತಿ ಆಧಾರದ ಮೇಲೆ ದ್ವೇಷಿಸಬಾರದು. ಗೋಡ ಹೈ ಮೈದಾನ ಹೈ, ರಾಜಕೀಯ ಮಾಡೋಣ ಅಲ್ಲಿ. ಇಲ್ಲ ಸಲ್ಲದ ಯಾವುದೋ ರಾಜಕಾರಣಕ್ಕೋಸ್ಕರ, ದ್ವೇಷಕ್ಕೋಸ್ಕರ, ಇನ್ಯಾರನ್ನೋ ಓಲೈಸಕ್ಕೋಸ್ಕರ ರಾಜಕಾರಣ ಮಾಡಬಾರದು. ಓಲೈಕೆ ರಾಜಕಾರಣ ಅವರಿಂದ ಅದರಿಂದ ಲಾಭನೂ ಆಗಲ್ಲ. ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರುಗಳು, ಹೈಕೋರ್ಟ್ನ ನ್ಯಾಯಾಧೀಶರುಗಳು, ಇದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ನಮ್ಮ ಸಂವಿಧಾನ ಜಾತ್ಯತೀತ, ಧರ್ಮಾತೀತ.
ಇದೆಲ್ಲ ಕರೆಕ್ಟು, ಬಟ್ ಮುಖ್ಯಮಂತ್ರಿಗಳು ಖಾಸಗಿಯಾಗಿ ಸಿಕ್ಕಾಗಲಾದರೂ ಭಾನು ಮುಷ್ತಾಕ್ ಅವ್ರನ್ನ ಕೇಳಿದ್ರು ಕೇಳಿಲ್ವೋ I don't know. ಅದ್ಯಾಕೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಹಾಗೆಲ್ಲ ಮಾತಾಡಿದ್ರಿ ಅಂತ I don't know, ಕೇಳಿದಾರೋ ಇಲ್ವೋ. ಬಿ ಜೆ ಪಿಯವರು ಇನ್ನೂ ಸಂತೋಷ, ಇಲ್ಲಿಗೆ ಇದನ್ನು ಮುಗಿಸ್ಬಿಡ್ತೀವಿ ಅಂದರು. ಭಾನು ಮುಷ್ತಾಕ್ ಅವರು ನಡೆದುಕೊಂಡ ರೀತಿ ಇವತ್ತು ಹೆಂಗಿತ್ತು ಅಂದರೆ ಏನು ಮಾತಾಡೋಕ್ಕಾಗತ್ತೆ ಇವ್ರಿಗೆ ಬಿ ಜೆ ಪಿಯವ್ರಿಗೆ? ತಾಯಿ ಚಾಮುಂಡೇಶ್ವರಿಯ ಪರಮ ಭಕ್ತರು ಹೇಗೆ ನಡೆದುಕೊಳ್ಳುತ್ತಾರೋ ಹಾಗೆ ಭಾನು ಮುಷ್ತಾಕ್ ಅವರು ನಡೆದುಕೊಂಡರು. ಆ ಭಕ್ತಿಯಿಂದ, ಆ ಘನತೆಯಿಂದ ನಡ್ಕೊಂಡ್ರು. ಇನ್ನು ಸಂತೋಷ, ಇದನ್ನ ಇಲ್ಲಿಗೆ ಮುಗಿಸ್ಬಿಡ್ತೀವಿ ಅಂದರು ಬಿ ಜೆ ಪಿಯವರು. ಚಲವಾದಿ ನಾರಾಯಣ ಸ್ವಾಮಿ ಅವರು, ರವಿಕುಮಾರ್ ಅವರು ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ.
ಪ್ರಥಮವಾಗಿ ಭಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟನೆಗೆ ಕರೆದಾಗ ಅನೇಕರು ವಿರೋಧ ಮಾಡಿದ್ರು. ಅದರಲ್ಲಿ ನಮ್ಮ ವಿರೋಧವೂ ಕೂಡ ಇತ್ತು. ಯಾಕಿತ್ತು ಅಂದ್ರೆ, ಅವ್ರ ಹಿಂದೆ ತಾಯಿ ಭುವನೇಶ್ವರಿ ಕನ್ನಡದ ವಿಷಯವನ್ನ ತೆಗೆದು ಅರಿಶಿಣ ಕುಂಕುಮಕ್ಕೆ ಅದನ್ನ ನೀವು ಟ್ಯಾಗ್ ಮಾಡಿದ್ರಿ. ಆ ಕಾರಣದಿಂದ ನಾವು ಹೇಗೆ ಒಪ್ಪಲಿಕ್ಕೆ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನ ಹೇಳಿದ್ದು, ಹಿಂದುತ್ವವನ್ನು ಪರಿಪಾಲಿಸ್ತಕ್ಕಂಥ ಪ್ರತಿಯೊಬ್ಬರೂ ಕೂಡ ಅದನ್ನ ಒಪ್ಪಲಿಲ್ಲ.
ಆದ್ರೆ ಇವತ್ತು ನಮಗೆ ಆದ ಖುಷಿ ಇದೆ. ಒಂದು ಇಸ್ಲಾಂ ಧರ್ಮವನ್ನ ಪಾಲನೆ ಮಾಡ್ತಕ್ಕಂಥ ಮಹಿಳೆ ರೇಷ್ಮೆ ಸೀರೆ ಉಟ್ಟು ತಲೆಗೆ ಮುಡಿಗೆ ಹೂ ಮುಡಿಸಿ ಮುಡಿಸ್ಕೊಂಡು ಒಂದು ಹಿಂದೂ ಹೆಣ್ಣು ಮಗಳ ರೀತಿಯಲ್ಲಿ ದೇವಸ್ಥಾನಕ್ಕೆ ಬಂದು ಆರತಿ ಬೆಳಗಿ ಪೂಜಾರಿ ಕೊಡುವ ಆರತಿಯನ್ನ ಕೈ ಮುಗಿದು ಚಾಮುಂಡೇಶ್ವರಿಯ ಆಶೀರ್ವಾದದಿಂದ ನಾನು ಉದ್ಘಾಟನೆ ಮಾಡ್ತಿದ್ದೇನೆ ಅಂತ ಹೇಳಿದ ಮೇಲೆ ನಮಗೆ ಇದಕ್ಕಿನ್ನ ಏನ್ ಬೇಕು? ಈ ರೀತಿ ನಾನು ಮಾಡ್ತೀನಿ ಅಂತ ಅವ್ರು ಅವತ್ತೇ ಹೇಳಿದ್ದಿದ್ರೆ ಯಾರು ಅವ್ರನ್ನ ವಿರೋಧ ಮಾಡೋ ಪ್ರಶ್ನೆನೇ ಬರ್ತಿರ್ಲಿಲ್ಲ.
ಇವತ್ತು ದಸರಾದ ಉದ್ಘಾಟನೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಭಾರತೀಯ ಉಡುಗೆ ತೊಡುಗೆಗಳಿಂದ ಆಗಮಿಸಿರ್ತಕ್ಕಂಥ ಭಾನು ಮುಷ್ತಾಕ್ ಅವರು ಬಹಳ ಒಳ್ಳೆಯ ರೀತಿಯಲ್ಲಿ ಮಾತಾಡಿದ್ದಾರೆ. ಬಂದು ಪೂಜೆಯನ್ನ ಮಾಡಿದ್ದಾರೆ, ಪುಷ್ಪಾರ್ಚನೆಯನ್ನ ಮಾಡಿದ್ದಾರೆ, ಮಂಗಳಾರತಿಯನ್ನ ತೆಗೆದುಕೊಂಡಿದ್ದಾರೆ, ದೀಪ ಹಚ್ಚಿದ್ದಾರೆ ಮುಖ್ಯಮಂತ್ರಿಗಳ ಜೊತೆನಲ್ಲಿ. ಇದೆಲ್ಲದಕ್ಕೂ ಕೂಡ ನಾವು ಸ್ವಾಗತವನ್ನ ಮಾಡ್ತೇವೆ. ನಾಡಿಗೆ ಒಳ್ಳೇದಾಗಬೇಕು ಅಂತಲೂ ಕೂಡ ಮಾತಾಡಿದ್ದಾರೆ. ಹಾಗಾಗಿ ನಾನು ಭಾನು ಮುಷ್ತಾಕ್ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸ್ತೇನೆ. ನಾವು.
ಈ ರವಿಕುಮಾರ್ ಅವರು ಹೇಳೋದು ನನಗೊಂದು ಅರ್ಥ ಆಗಲಿಲ್ಲ. ಭಾನು ಮುಷ್ತಾಕ್ ಅವರು ಭಾರತೀಯ ಉಡುಗೆ ತೊಡುಗೆಗಳನ್ನು ಧರಿಸ್ಕೊಂಡು ಬಂದಿದ್ದಾರೆ. ಅವ್ರು ಯಾವಾಗ ಹಿಜಾಬ್ ಹಾಕಿದ್ರು, ಅವ್ರು ಯಾವಾಗ ಬುರ್ಖ ಹಾಕಿದ್ರು? ತುಂಬ ಕಡೆಗಳಲ್ಲಿ ಇದೆಲ್ಲ ಇತ್ತೀಚಿನದಿದು, ಬೇರೆ ಯಾವುದೋ ಒಂದು ಸಿದ್ಧಾಂತ ಬಂದ ಕಾರಣಕ್ಕಾಗಿ. ಅದರ್ವೈಸ್ ನೀವು ಉತ್ತರ ಕರ್ನಾಟಕದ ಕಡೆ ಬಂದರೆ ಮುಸ್ಲಿಂ ಹೆಣ್ಮಕ್ಳು ಹಿಂದೂ ಹೆಣ್ಮಕ್ಳಿಗೂ ಆ ಹಣೆ ಮೇಲೆ ಬೊಟ್ಟಿನ ವ್ಯತ್ಯ ವ್ಯತ್ಯಾಸ ಬಿಟ್ಟರೆ ವ್ಯತ್ಯಾಸ ಇರೋದಿಲ್ಲ ರೀ. ಗಂಡು ಮಕ್ಕಳಂತೂ ಗುರುತಿಸೋದಕ್ಕೆ ಆಗೋದಿಲ್ಲ. ಈಗ ಕೆಲವರು ಈ ತಮ್ಮ ಹಾಕೊಳ್ಳೋ ಪ್ಯಾಂಟು ಅಣ್ಣ ಹಾಕೊಳ್ಳೋ ಶರ್ಟ್ ಥರ ತಕ್ಕೊಂಡು ಓಡಾಡ್ತಾರೆ ಅನ್ನೋದು ಬಿಟ್ಟರೆ ಕಲ್ಚರಲ್ಲಿ ಹಿಂಗೆ ನೋಡಿದ್ರೆ ಹಿಂದೂ ಯಾರು ಮುಸ್ಲಿಂ ಯಾರು ವ್ಯತ್ಯಾಸ ಗೊತ್ತಾಗೋದಿಲ್ಲ ರೀ. ಭಾರತೀಯ ಉಡುಗೆ ತೊಡುಗೆಗಳನ್ನು ತೊಟ್ಟಿರುವ ಮುಸ್ಲಿಂ ಅಂತೆ ಸಾಂಸ್ಕೃತಿಕವಾಗಿ ಅಷ್ಟೊಂದು ಬೆರೆತು ಹೋಗಿರುವ ಸಮುದಾಯ ಅದು. ಈಗೊಂದು ಸ್ವಲ್ಪ ಅಲ್ಲಿ ಇಲ್ಲಿ ಇದನ್ನು ನೋಡ್ತಾ ಇದ್ದೀವಿ ಅಷ್ಟೇ ನಾವು. ಭಾನು ಮುಷ್ತಾಕ್ ಅವರಂತೂ ಯಾವತ್ತೂ I have never seen it. ಅದನ್ನೇನು ಭಾರತೀಯ ಉಡುಗೆ ತೊಡುಗೆಗಳನ್ನು ತೊಟ್ಟುಕೊಂಡು ಬಂದಿದ್ದ ಭಾನು ಮುಷ್ತಾಕ್ ಅವರು ಅಂತ ಹೇಳೋದಂತೆ. ಯಾವಾಗಲೂ ಹಾಗೆ ಇರ್ತಾರೆ ಅವರು, ಲಕ್ಷಣವಾಗಿ ಸೀರೆ ಉಟ್ಕೊಂಡು ಹಾಗೆ ಇರ್ತಾರೆ ಅವರು, ಹಾಗೆ ಬಂದಿದ್ರು ಇವತ್ತು. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಪ್ರತಾಪ್ ಸಿಂಹ, ಮಾಜಿ ಸಂಸದ ಪ್ರತಾಪ್ ಸಿಂಹ ಅವ್ರಿಗೊಂದು ಟಾಂಟ್ ಕೊಟ್ಟರು. ದಸರಾ ಒಂದು ನಾಡ ಹಬ್ಬ, ಇದರಲ್ಲಿ ಯಾವುದೇ ಭೇದ ಇಲ್ಲ, ದಸರಾ ಯಾವುದೇ ಧರ್ಮದ ಆಧಾರದಲ್ಲಿ ಮಾಡುವ ಹಬ್ಬನ ಅಂತ ಕೇಳಿದ್ರು ಅವರು. ಇದನ್ನು ವಿರೋಧ ಮಾಡುವವರು ದಡ್ರ, ಬುದ್ಧಿವಂತರ, ನಾಚಿಕೆ ಆಗಬೇಕು ಎರಡೆರಡು ಸಲ ಸಂಸದರಾದವರಿಗೆ. ನನ್ನ ಹೆಸರಿನಲ್ಲಿ ಶಿವಾನು ಇದ್ದಾನೆ, ವಿಷ್ಣು ಅವ್ರು ಹೇಳ್ತಾ ಇದ್ರಲ್ಲ, ಅದನ್ನ ಕೇಳಿಸ್ಕೊಳ್ಳಿ ಒಮ್ಮೆ.
ದಸರಾ ಒಂದು ನಾಡ ಹಬ್ಬ, ಯಾವುದೇ ಜಾತಿ ಭೇದ ಇಲ್ಲ, ಯಾವುದೇ ಧರ್ಮ ಭೇದ ಇಲ್ಲ, ಎಲ್ಲರೂ ಶೇರ್ ಮಾಡ್ತಕ್ಕಂಥ ಹಬ್ಬ ನಾಡ ಹಬ್ಬ. ಮತ್ತೆ ಇದನ್ನ ವಿರೋಧ ಮಾಡೋರು ಅವರು ಬುದ್ಧಿವಂತರು, ದಡ್ರು. ದಡ್ರಲ್ಲ, ಬರೀ ದಡ್ರಲ್ಲ, ಮೂರ್ಖರು. ನಾಚಿಕೆ ಆಗ್ಬೇಕು. ಎರಡು ಸಾರಿ ಎಂ ಪಿ ಆಗಿದ್ದವರು ಆ? ಹಿಂದುತ್ವ, ನಾನೇನು ಹಿಂದೂ ಅಲ್ವಾ? ಸಿದ್ದರಾಮಯ್ಯ ಹಿಂದೂ ವಿರೋಧಿ. ನನ್ನ ಹೆಸರಿನಲ್ಲಿ ಎರಡು ದೇವರುಗಳಿದ್ದಾವೆ. ಸಿದ್ಧ ಅಂದ್ರೆ ಈಶ್ವರ, ರಾಮ ಅಂದ್ರೆ ವಿಷ್ಣು. ಎರಡು ಹೆಸರು, ಎರಡು ದೇವರುಗಳಿರೋದು. ನಾನು ಹಿಂದೂ ಅಲ್ವಾ? ಆ? ಪ್ರತಾಪ್ ಸಿಂಹನಿಗಿಂತ ಉತ್ತಮವಾದಂತ ಹಿಂದೂ ನಾನು. ಸಿದ್ದರಾಮಯ್ಯ ಹೆಂಗೆ ಹಿಂದೂ ವಿರೋಧಿ ಆಗ್ತಾನೆ? ನಾನ್ ನಂಬಿಕೆ ಇಟ್ಕೊಂಡಿರೋದು ಸಾಮಾಜಿಕ ನ್ಯಾಯದಲ್ಲಿ.
ಇದೊಂದು ಆರ್ಗ್ಯುಮೆಂಟ್ ಇದೆ, ದಸರಾ ಅನ್ನೋದು ನಾಡ ಹಬ್ಬ, ಅದು ಅದನ್ನು ಒಂದು ಧರ್ಮಕ್ಕೆ ಸೀಮಿತ ಮಾಡಬೇಡಿ, ಧರ್ಮಾತೀತವಾಗಿ ಆಚರಿಸುವ ಹಬ್ಬ ಅಂದರು. ಅದಕ್ಕೆ ಇನ್ಯಾರು ಹೇಳ್ತಾ ಇದ್ರು, ದೇವಸ್ಥಾನದಲ್ಲಿ ಆಚರಿಸಿದಂತೆ ಉಳಿದ ಪ್ರಾರ್ಥನಾಲಯಗಳಲ್ಲೂ ಆಚರಿಸಬಹುದಾ ಹಂಗಿದ್ರೆ ಅಂತ. ಅಂಥವು ಪ್ರಶ್ನೆಗಳೆಲ್ಲ ಕೇಳಬಾರ್ದು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.